ಹೇ ಸ್ಟೋಯಿಕ್ ಉತ್ಸಾಹಿಗಳೇ, ನಮ್ಮ ಚಾನಲ್ಗೆ ಮತ್ತೆ ಸ್ವಾಗತ. ಅಲ್ಲಿ ನಾವು ಸ್ಟೋಯಿಕ್ ಸಿದ್ಧಾಂತದ ಕಾಲಾತೀತ ಬುದ್ಧಿವಂತಿಕೆ ಮತ್ತು ನಮ್ಮ ದೈನಂದಿನ ಜೀವನದಲ್ಲಿ ಅದರ ಪ್ರಾಯೋಗಿಕ ಅನ್ವಯಿಕೆಗಳನ್ನು ಅನ್ವೇಷಿಸುತ್ತೇವೆ. ಇಂದಿನ ವಿಡಿಯೋವು ಸಂಬಂಧಗಳ ಕ್ಷೇತ್ರವನ್ನು ಪರಿಶೀಲಿಸುವಾಗ ಮತ್ತು ಸ್ಟೋಯಿಕ್ ತತ್ವಶಾಸ್ತ್ರದ ಪ್ರಕಾರ ಬುದ್ಧಿವಂತ ಪುರುಷರು ಅಳವಡಿಸಿಕೊಳ್ಳಬೇಕಾದ ಒಂಬತ್ತು ತತ್ವಗಳನ್ನು ಅನಾವರಣಗೊಳಿಸುವಾಗ ವಿಶೇಷವಾಗಿದೆ. ಆದ್ದರಿಂದ ನೀವು ಹೃದಯದ ವಿಷಯಗಳಲ್ಲಿ ಸಮಯದ ಪರೀಕ್ಷೆಯಲ್ಲಿ ನಿಲ್ಲುವ ಮನಸ್ಥಿತಿಯನ್ನು ಬೆಳೆಸಿಕೊಳ್ಳಲು ಸಿದ್ಧರಿದ್ದರೆ ನೀವು ಸರಿಯಾದ ಸ್ಥಳದಲ್ಲಿದ್ದೀರಿ. ಈ ಒಳನೋಟವುಳ್ಳ ತತ್ವಗಳಿಗೆ ನಾವು ಜಿಗಿಯುವ ಮೊದಲು ಆ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ, ಅಧಿಸೂಚನೆ ಗಂಟೆಯನ್ನು ಬಾರಿಸಿ ಮತ್ತು ನಿಮ್ಮ ಸಂಬಂಧಗಳಲ್ಲಿ ಸ್ಟೋಯಿಕ್ ಸಿದ್ಧಾಂತದ ಶಕ್ತಿಯನ್ನು ಬಳಸಿಕೊಳ್ಳಲು ನೀವು ಉತ್ಸುಕರಾಗಿದ್ದರೆ ಈ ವಿಡಿಯೋಗೆ ಥಮ್ಸ್ ಅಪ್ ನೀಡಿ. ಈಗ ಸ್ಟೋಯಿಕ್ ಬುದ್ಧಿವಂತಿಕೆಯ ಮಸೂರದ ಮೂಲಕ ಸ್ಮಾರ್ಟ್ ಪುರುಷರು ಮಹಿಳೆಯರೊಂದಿಗೆ ಮಾಡಬಾರದ ಒಂಬತ್ತು ವಿಷಯಗಳನ್ನು ಅನ್ವೇಷಿಸುವಾಗ ಈ ಪ್ರಯಾಣವನ್ನು ಒಟ್ಟಿಗೆ ಪ್ರಾರಂಭಿಸೋಣ. ಒಂದು, ನಿಮ್ಮ ಹಿಂದಿನದನ್ನು ಕಾಪಾಡಿಕೊಳ್ಳಿ. ನಿಮ್ಮ ಹಿಂದಿನ ಪ್ರತಿಯೊಂದು ವಿವರವನ್ನು ಹಂಚಿಕೊಳ್ಳುವುದು, ವಿಶೇಷವಾಗಿ ಸವಾಲಿನ ಭಾಗಗಳು, ನೀವು ಎದುರಿಸಿದ ಪ್ರತಿಯೊಂದು ರಹಸ್ಯ ಮತ್ತು ಸವಾಲನ್ನು ತೋರಿಸುವುದಕ್ಕೆ ಹೋಲುತ್ತದೆ. ಫ್ರೀ ಎಡ್ಡಿ ನಿಕ್ ಹಳೆಯ ವಿಚಾರಗಳು ನಮಗೆ ಸವಾಲು ಹಾಕಲು ಹಿಂತಿರುಗಬಹುದು ಎಂಬ ಒಳನೋಟವನ್ನು ಹೊಂದಿದ್ದಾರೆ, ಹೆಚ್ಚು ಬಹಿರಂಗಪಡಿಸುವ ಸಂಭಾವ್ಯ ಅಪಾಯಗಳನ್ನು ಎತ್ತಿ ತೋರಿಸುತ್ತಾರೆ. ನಿಮ್ಮ ಹಿಂದಿನದನ್ನು ವೈಯಕ್ತಿಕವಾಗಿ ಮತ್ತು ಸುರಕ್ಷಿತವಾಗಿರಿಸಿಕೊಳ್ಳಿ. ಅಗತ್ಯವಿರುವುದನ್ನು ಮಾತ್ರ ಹಂಚಿಕೊಳ್ಳಿ. ನಿಮ್ಮನ್ನು ಸ್ಥಿತಿಸ್ಥಾಪಕರನ್ನಾಗಿ ಮಾಡುವ ನಿಮ್ಮ ಕಥೆಯ ಮುಖ್ಯ ಭಾಗಗಳನ್ನು ಕಾಪಾಡಿಕೊಳ್ಳಿ. ನಿಮ್ಮ ಜೀವನದ ಕತೆ ನಿಮ್ಮದು ಮಾತ್ರ ಮತ್ತು ಇತರರು ಶೋಷಿಸಲು ಅಥವಾ ನಿರ್ಣಯಿಸಲು ಅಲ್ಲ. ಎರಡು, ಒಂಟಿಯಾಗಿರುವ ಭಯವನ್ನು ಎದುರಿಸಿ. ನಿಮ್ಮನ್ನು ತಿಳಿದುಕೊಳ್ಳುವುದು ಎಲ್ಲಾ ಬುದ್ಧಿವಂತಿಕೆಯ ಆರಂಭ ಎಂಬ ಅರಿಸ್ಟಾಟಲ್ನ ಒಳನೋಟವು ಒಂಟಿಯಾಗಿರುವ ಭಯವನ್ನು ಎದುರಿಸುವ ಮಹತ್ವವನ್ನು ಒತ್ತಿಹೇಳುತ್ತದೆ. ಭಯದಿಂದ ಮಾಡಿದ ಆಯ್ಕೆಗಳು, ವಿಶೇಷವಾಗಿ ಏಕಾಂತತೆಯ ಭಯವು ನಿಮ್ಮನ್ನು ದಾರಿ ತಪ್ಪಿಸಬಹುದು. ಒಂಟಿಯಾಗಿರುವುದು ಒಂಟಿತನಕ್ಕೆ ಸಮನಾಗಿರುವುದಿಲ್ಲ. ನಿಮ್ಮ ಸ್ವಂತ ಸಹವಾಸವನ್ನು ಮೆಚ್ಚಿಕೊಳ್ಳಲು ಸಮಯ ಕಳೆಯಿರಿ. ನೀವು ಯಾರೊಂದಿಗಾದರೂ ಇರಲು ಆರಿಸಿಕೊಂಡಾಗ ಅದು ಹಾಗೆಯೇ ಇರಲಿ, ಏಕೆಂದರೆ ಅವರು ನಿಮ್ಮ ಜೀವನಕ್ಕೆ ಮೌಲ್ಯವನ್ನು ಸೇರಿಸುತ್ತಾರೆ. ಅವರಿಲ್ಲದೆ ನೀವು ಭಯಪಡುವ ಕಾರಣವಲ್ಲ. ಮೂರು, ನಿಮ್ಮ ಸಮಯವನ್ನು ನಿರ್ವಹಿಸಿ. ಬುದ್ಧಿವಂತಿಕೆಯಿಂದ ನಮ್ಮ ಜೀವನವು ಚಿಕ್ಕದಾಗಿದೆ ಎಂದು ಅಲ್ಲ, ಆದರೆ ನಾವು ಅದರಲ್ಲಿ ಹೆಚ್ಚಿನದನ್ನು ವ್ಯರ್ಥ ಮಾಡುತ್ತೇವೆ ಎಂಬ ಸೆನೆಕಾ ಅವರ ಅವಲೋಕನವು ನಿಜವಾಗಿದೆ. ಬೇರೊಬ್ಬರ ಮೇಲೆ ಅತಿಯಾಗಿ ಗಮನಹರಿಸುವ ಮೂಲಕ ನಿಮ್ಮ ಸಮಯವನ್ನು ಶೂನ್ಯಕ್ಕೆ ಎಸೆಯಬೇಡಿ. ನಿಮ್ಮ ಸಮಯವನ್ನು ಹಿಂದಕ್ಕೆ ತೆಗೆದುಕೊಳ್ಳಿ, ಏಕೆಂದರೆ ಅದು ನಿಮಗೆ ಸೇರಿದೆ, ಅವರಲ್ಲ. ಸಮತೋಲನವನ್ನು ಸ್ಥಾಪಿಸಿ ಮತ್ತು ನಿಮಗೆ ಸಂತೋಷವನ್ನು ತರುವ, ವೈಯಕ್ತಿಕ ಬೆಳವಣಿಗೆಯನ್ನು ಬೆಳೆಸುವ ಮತ್ತು ನಿಮ್ಮ ಆತ್ಮವನ್ನು ತೃಪ್ತಿಪಡಿಸುವ ಚಟುವಟಿಕೆಗಳಲ್ಲಿ ನಿಮ್ಮ ಸಮಯವನ್ನು ವಿವೇಚನೆಯಿಂದ ಬಳಸಿ. ನಿಮ್ಮ ಸಮಯವು ಅಮೂಲ್ಯವಾದ ಸಂಪನ್ಮೂಲವಾಗಿದೆ, ಆದ್ದರಿಂದ ಅದರ ಮೌಲ್ಯವನ್ನು ಮೆಚ್ಚದ ಯಾರಿಗಾದರೂ ಅದನ್ನು ವ್ಯರ್ಥ ಮಾಡಬೇಡಿ. ಏಕೆಂದರೆ ನಿಮ್ಮ ಸಾಧನೆಗಳನ್ನು ಆಚರಿಸಿ. ಎಪಿಟೈಟಿಸ್ ನಾವು ಇತರರಿಂದ ಮೆಚ್ಚುಗೆಯನ್ನು ಪಡೆಯಬಾರದು, ಆದರೆ ನಮ್ಮನ್ನು ನಾವು ಮೆಚ್ಚಿಕೊಳ್ಳಬೇಕು ಎಂದು ಕಲಿಸುತ್ತಿದೆ. ಇದು ನಮ್ಮ ಸಾಧನೆಗಳನ್ನು ಆಚರಿಸಲು ಒಂದು ಜ್ಞಾಪನೆಯಾಗಿದೆ.
ಇತರರನ್ನು ಸಂತೋಷಪಡಿಸುವುದರಲ್ಲಿ ಮುಳುಗಬೇಡಿ, ನಿಮ್ಮ ಯಶಸ್ಸನ್ನು ಗುರುತಿಸಲು ನೀವು ಮರೆತುಬಿಡುತ್ತೀರಿ. ಎಷ್ಟೇ ಚಿಕ್ಕದಾದರೂ ಗೆಲುವು ಆಚರಿಸಲು ಯೋಗ್ಯವಾಗಿದೆ. ನಿಮ್ಮ ಪ್ರಗತಿಯನ್ನು ಒಪ್ಪಿಕೊಳ್ಳುವ ಮೂಲಕ ಆತ್ಮವಿಶ್ವಾಸವನ್ನು ಬೆಳೆಸಿಕೊಳ್ಳುವುದು ತೃಪ್ತಿಕರ ಜೀವನಕ್ಕೆ ಅತ್ಯಗತ್ಯ. ಐದು. ನಿಮ್ಮ ಮಾನಸಿಕ ಆರೋಗ್ಯವನ್ನು ಸುರಕ್ಷಿತವಾಗಿರಿಸಿಕೊಳ್ಳಿ. ಬೇರೆಯವರಿಗೆ ನಿಮ್ಮ ಮಾನಸಿಕ ಆರೋಗ್ಯವನ್ನು ನೋಯಿಸುವುದು ನಿಮ್ಮ ಮನೆಯನ್ನು ಬೆಚ್ಚಗಿಡಲು ಹಾನಿಕಾರಕ ಮತ್ತು ಅರ್ಥಹೀನವಾಗಿಡಲು ಸುಟ್ಟುಹಾಕಿದಂತೆ. ಇತರ ಹಿತದೃಷ್ಟಿಯಿಂದ ನಿಮ್ಮ ಮಾನಸಿಕ ಆರೋಗ್ಯ ಮತ್ತು ಸಂತೋಷವನ್ನು ಎಂದಿಗೂ ರಾಜಿ ಮಾಡಿಕೊಳ್ಳಬಾರದು. ನಿಯಂತ್ರಣವನ್ನು ಮರಳಿ ಪಡೆಯಿರಿ, ನಿಮ್ಮ ಶಾಂತಿಯನ್ನು ಉಗ್ರವಾಗಿ ರಕ್ಷಿಸಿಕೊಳ್ಳಿ ಮತ್ತು ನಿಮ್ಮ ಮಾನಸಿಕ ದೃಢತೆಯನ್ನು ಬಲಪಡಿಸಿಕೊಳ್ಳಿ. ನಿಮ್ಮ ಸಂತೋಷವನ್ನು ಯಾರೂ ಕಸಿದುಕೊಳ್ಳಲು ಬಿಡಬೇಡಿ. ನಿಮ್ಮ ಸ್ವಂತ ಮನಸ್ಸಿನ ಜವಾಬ್ದಾರಿ ನಿಮ್ಮ ಮೇಲಿದೆ. ನಿಮ್ಮ ಸಂತೋಷವು ವ್ಯಾಪಾರ ಮಾಡುವ ಸರಕಲ್ಲ, ಇದು ನಿಮ್ಮ ಯೋಗಕ್ಷೇಮದ ಮಾತುಕತೆಗೆ ಯೋಗ್ಯವಲ್ಲದ ಅಂಶವಾಗಿದೆ. ಆರು. ನಿಮಗೆ ನೀವೇ ಸತ್ಯವಾಗಿರಿ. ಇತರ ಬಗ್ಗೆ ಹೆಚ್ಚು ಚಿಂತಿಸದಿರುವ ಬಗ್ಗೆ ಆಲ್ಬರ್ಟ್ ಕ್ಯಾಮಸ್ ಅವರ ಬುದ್ಧಿವಂತಿಕೆಯು ನಿಮಗೆ ನೀವೇ ಸತ್ಯವಾಗಿರಬೇಕೆಂಬ ಸ್ಟಾಯಿಕ್ ತತ್ವಶಾಸ್ತ್ರದೊಂದಿಗೆ ಪ್ರತಿಧ್ವನಿಸುತ್ತದೆ. ನೀವು ಇಷ್ಟಪಡದ ವಿಷಯಗಳಿಗೆ ಹೌದು ಎಂದು ಹೇಳುವುದು ಇತರರನ್ನು ಮೆಚ್ಚಿಸಲು ಉಸಿರುಗಟ್ಟಿಸುವ ಮುಖವಾಡವನ್ನು ಹಾಕಿಕೊಂಡಂತೆ. ಇಲ್ಲ ಎಂದು ಹೇಳಲು ಕಲಿಯಿರಿ ಮತ್ತು ನಿಮ್ಮ ಜೀವನವನ್ನು ದೃಢವಾಗಿ ಬಿಡಿರಿ. ಇತರರನ್ನು ಮೆಚ್ಚಿಸಲು ವರ್ತಿಸಬೇಡಿ. ಬದಲಾಗಿ ನಿಮ್ಮೊಂದಿಗೆ ನಿಜ ಮತ್ತು ಪ್ರಾಮಾಣಿಕರಾಗಿರಿ. ನೆನಪಿಡಿ, ನೀವು ನಿಮ್ಮ ಜೀವನದಲ್ಲಿ ಪ್ರಮುಖ ಪಾತ್ರ, ಬೇರೊಬ್ಬರ ನಿರೂಪಣೆಯಲ್ಲಿ ಒಂದು ಬದಿಯಲ್ಲ. ಪಾತ್ರ ಏಳು ಜನರು ಇತರರಿಗಾಗಿ ನಿಮ್ಮ ಮಾರ್ಗವನ್ನು ತ್ಯಾಗ ಮಾಡುವುದಿಲ್ಲ. ಹಲವಾರು ಸ್ಥಳಗಳಲ್ಲಿರಲು ಪ್ರಯತ್ನಿಸುವುದು ಎಂದರೆ ನೀವು ನಿಜವಾಗಿಯೂ ಎಲ್ಲಿಯೂ ಇಲ್ಲ ಎಂದು ಸೆನೆಕಾ ಬುದ್ಧಿವಂತಿಕೆಯಿಂದ ಗಮನಿಸಿದರು. ಅದೇ ರೀತಿ ಬೇರೆಯವರ ಜೀವನವನ್ನು ಹೊಂದಿಸಲು ನಿಮ್ಮ ಜೀವನವನ್ನು ಬದಲಾಯಿಸುವುದು ತುಂಬಾ ಬಿಗಿಯಾದ ಬೂಟುಗಳನ್ನು ಧರಿಸುವುದಕ್ಕೆ ಸಮಾನವಾಗಿದೆ. ಇದು ನೋವಿನ ಮತ್ತು ಅನಗತ್ಯ. ಇತರ ನಿರೀಕ್ಷೆಗಳಿಗೆ ಅನುಗುಣವಾಗಿ ಇಡುವ ಪ್ರತಿಯೊಂದು ಹೆಜ್ಜೆಯೂ ನಿಮ್ಮನ್ನು ನಿಮ್ಮ ಸ್ವಂತ ಮಾರ್ಗದಿಂದ ದೂರ ಕೊಂಡೊಯ್ಯುತ್ತದೆ, ಇದರಿಂದಾಗಿ ನಿಮ್ಮ ಗುರಿಗಳ ದೃಷ್ಟಿ ಕಳೆದುಕೊಳ್ಳುತ್ತದೆ. ನಿಮ್ಮ ಅನನ್ಯತೆಯನ್ನು ಸ್ವೀಕರಿಸಿ ಮತ್ತು ನಿಮ್ಮ ಸ್ವಂತ ಬಣ್ಣಗಳ ಬಗ್ಗೆ ಹೆಮ್ಮೆ ಪಡಿರಿ. ಬೇರೊಬ್ಬರಿಗಾಗಿ ನಿಮ್ಮ ಪ್ರಯಾಣವನ್ನು ರಾಜಿ ಮಾಡಿಕೊಳ್ಳಬೇಡಿ. ನಿಮ್ಮ ಜೀವನಕ್ಕಾಗಿ ನಿಮ್ಮ ಹಾದಿಯಲ್ಲಿ ಆತ್ಮವಿಶ್ವಾಸದಿಂದ ನಡೆಯುವುದು ನಿಮ್ಮ ಆಕಾಂಕ್ಷೆಗಳ ನಿಜವಾದ ಪ್ರತಿಬಿಂಬವಾಗಿದೆ. ಎಂಟು. ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಸಂಬಂಧಗಳಿಗೆ ಆದ್ಯತೆ ನೀಡಿ. ಜನರು ನಿಮ್ಮ ಬೆಳವಣಿಗೆಗೆ ಸಹಾಯ ಮಾಡುವ ಅಥವಾ ನಿಮ್ಮ ಬೆಳವಣಿಗೆಗೆ ಅಡ್ಡಿಯಾಗುವ ಮಣ್ಣಿನಂತೆ ಇದ್ದಾರೆ ಎಂಬ ಪ್ಲೇಟೋನ ಸಾದೃಶ್ಯವು ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಸಂಪರ್ಕಗಳನ್ನು ಕಾಪಾಡಿಕೊಳ್ಳುವ ಮಹತ್ವವನ್ನು ಒತ್ತಿಹೇಳುತ್ತದೆ. ಬೇರೊಬ್ಬರ ಅನುಮೋದನೆಗಾಗಿ ಅವರನ್ನು ದೂರ ತಳ್ಳುವುದು ತಪ್ಪು ಆಯ್ಕೆಯಾಗಿದೆ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬಕ್ಕಾಗಿ ಯಾವಾಗಲೂ ನಿಮ್ಮನ್ನು ಬೆಂಬಲಿಸಿದವರೊಂದಿಗೆ ಮತ್ತೆ ಸಂಪರ್ಕ ಸಾಧಿಸಿ ನಿಮ್ಮ ಬೆಂಬಲ ವ್ಯವಸ್ಥೆಯ ಘನ ಅಡಿಪಾಯವನ್ನು ರೂಪಿಸುತ್ತದೆ. ಈ ಬೆಂಬಲ ಜಾಲವನ್ನು ಮುರಿಯುವ ಅಪಾಯವನ್ನು ಎದುರಿಸಬೇಡಿ. ನಿಮ್ಮ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದವರನ್ನು ಗೌರವಿಸಿ. ಒಂಬತ್ತು. ಗೀಳಿನ ಭಕ್ತಿಯನ್ನು ತಪ್ಪಿಸಿ.
ಮಾರ್ಕಸ್ ಆರೆಲಿಯಸ್ ಯಾರೊಂದಿಗಾದರೂ ಅತಿಯಾಗಿ ಗೀಳಾಗುವುದರ ವಿರುದ್ಧ ಎಚ್ಚರಿಸಿದ್ದಾರೆ, ಏಕೆಂದರೆ ಅದು ನಿಮ್ಮ ಸಮತೋಲನವನ್ನು ಅಡ್ಡಿಪಡಿಸುತ್ತದೆ ಮತ್ತು ನಿಮ್ಮ ಸ್ವಂತ ಮೌಲ್ಯಕ್ಕೆ ನಿಮ್ಮನ್ನು ಕುರುಡಾಗಿಸುತ್ತದೆ. ಉಪಗ್ರಹವು ಅನಂತವಾಗಿ ಸುತ್ತುವಂತೆ ಬೇರೊಬ್ಬರ ಮೇಲೆ ಹೆಚ್ಚು ಕೇಂದ್ರೀಕರಿಸುವುದರಿಂದ ನಿಮ್ಮ ಕನಸುಗಳು ಮತ್ತು ಅನನ್ಯತೆಯು ಮಸುಕಾಗುವಂತೆ ಮಾಡುತ್ತದೆ. ನಿಯಂತ್ರಣವನ್ನು ಮರಳಿ ಪಡೆಯಿರಿ. ಅವರ ನಿಯಮಗಳ ಪ್ರಕಾರ ಬದುಕುವುದನ್ನು ಬಿಟ್ಟು ನಿಮ್ಮ ಸ್ವಂತ ಮಗನಂತೆ ಹೊಳೆಯಲು ಪ್ರಾರಂಭಿಸಿ. ನೆನಪಿಡಿ, ನಿಮ್ಮ ಜೀವನವು ಬೇರೊಬ್ಬರ ಕಥೆಯಲ್ಲಿ ಒಂದು ಅಡ್ಡ ಪಾತ್ರವಲ್ಲ. ನೀವು ನಿಮ್ಮ ಸ್ವಂತ ನಿರೂಪಣೆಯ ನಕ್ಷತ್ರ. ನಿಮ್ಮ ಹೊಳಪನ್ನು ಯಾರೂ ಮಂದಗೊಳಿಸಲು ಬಿಡಬೇಡಿ. ಬುದ್ಧಿವಂತಿಕೆಯು ಸಂಬಂಧಗಳನ್ನು ಪೂರೈಸುವ ಸ್ಟೋಯಿಸಿಸಂನ ಕ್ಷೇತ್ರಕ್ಕೆ ಈ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ಸ್ಟೋಯಿಕ್ ತತ್ವಗಳನ್ನು ಅಳವಡಿಸಿಕೊಳ್ಳುವುದು ಲಿಂಗ ನಿರ್ದಿಷ್ಟ ನಿಯಮಗಳ ಬಗ್ಗೆ ಅಲ್ಲ, ಆದರೆ ಜೀವನದ ಎಲ್ಲ ಅಂಶಗಳಲ್ಲಿ ನಾವು ಎದುರಿಸುವ ಸವಾಲುಗಳನ್ನು ಮೀರುವ ಮನಸ್ಥಿತಿಯನ್ನು ಬೆಳೆಸುವುದರ ಬಗ್ಗೆ ನೆನಪಿಡಿ. ಸ್ಟೋಯಿಸಿಸಂನ ಮಸೂರದ ಮೂಲಕ ಸ್ಮಾರ್ಟ್ ಪುರುಷರು ಮಹಿಳೆಯರೊಂದಿಗೆ ಮಾಡಬಾರದು ಎಂಬ ಒಂಬತ್ತು ವಿಷಯಗಳನ್ನು ನಾವು ಅನ್ವೇಷಿಸಿದಂತೆ, ಸಾವಧಾನತೆ ಮತ್ತು ಸದ್ಗುಣದೊಂದಿಗೆ ಸಂಬಂಧಗಳನ್ನು ಹೇಗೆ ನ್ಯಾವಿಗೇಟ್ ಮಾಡುವುದು ಎಂಬುದರ ಕುರಿತು ನೀವು ಅಮೂಲ್ಯವಾದ ಒಳನೋಟಗಳನ್ನು ಕಂಡುಕೊಂಡಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಈ ಕಾಲಾತೀತ ತತ್ವಗಳನ್ನು ಅನ್ವಯಿಸುವ ಮೂಲಕ ನೀವು ತಿಳುವಳಿಕೆ, ಗೌರವ ಮತ್ತು ಹಂಚಿಕೆಯ ಬೆಳವಣಿಗೆಯಲ್ಲಿ ಬೇರೂರಿರುವ ಸಂಪರ್ಕಗಳನ್ನು ರೂಪಿಸಿಕೊಳ್ಳಬಹುದು. ನೀವು ಈ ಸ್ಟೈಸಿಸಂ ಮತ್ತು ಸಂಬಂಧಗಳ ಅನ್ವೇಷಣೆಯನ್ನು ಆನಂದಿಸಿದ್ದರೆ, ಮನಸ್ಸನ್ನು ಶ್ರೀಮಂತಗೊಳಿಸುವ ಮತ್ತು ಆತ್ಮವನ್ನು ಪೋಷಿಸುವ ಹೆಚ್ಚಿನ ವಿಷಯಗಳಿಗಾಗಿ ಲೈಕ್ ಮಾಡಲು, ಹಂಚಿಕೊಳ್ಳಲು ಮತ್ತು ಸಬ್ಸ್ಕ್ರೈಬ್ ಮರೆಯಬೇಡಿ. ಕೆಳಗಿನ ಕಾಮೆಂಟ್ಗಳಲ್ಲಿ ನಿಮ್ಮ ಆಲೋಚನೆಗಳು ಮತ್ತು ಪ್ರಶ್ನೆಗಳನ್ನು ಬಿಡಲು ಹಿಂಜರಿಯಬೇಡಿ. ಮುಂದಿನ ಬಾರಿ ತನಕ ಬುದ್ಧಿವಂತರಾಗಿರಿ, ಸ್ಟೈಸಿಕ್ ಆಗಿರಿ ಮತ್ತು ಉದ್ದೇಶ ಮತ್ತು ನೆಮ್ಮದಿಯ ಜೀವನದತ್ತ ನಿಮ್ಮ ಪ್ರಯಾಣವನ್ನು ಮುಂದುವರಿಸಿ.